ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's vlog. ನಾನು ಮಂಜುಳಾ ಮುರಳಿ ಮೋಹನ್. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರೋಂಥ ವ್ಲಾಗು ಬುಧವಾರದ್ದು. ಬುಧವಾರ ಫ್ರೆಂಡ್ ಏರಿಯಾದಲ್ಲಿ ಊರ ಹಬ್ಬ ನಡೀತಾ ಇದೆ, ಹಾಗಾಗಿ ಅಲ್ಲಿಗೆ ಹೊರಟಿದ್ದೆ. ದೇವರಿಗೆ ತೊಂಬಿಟ್ಟು ಆರತಿ ಮಾಡ್ಕೊಳ್ಳೋಣ ಅಂಥೇಳಿ ಆರತಿ ಮಾಡ್ಕೊಳ್ಳೋದಕ್ಕೆ ಕಡಾಯಿಗೆ ಒಂದು ಕಾಲು ಕೆ ಜಿಯಷ್ಟು ಬೆಲ್ಲ ಹಾಕ್ಕೊಂಡು ಕರಗಿಸ್ಕೊಂಡು ಒಂದೆರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಬೆಲ್ಲದ ಪಾಕ ತೆಗ್ದಿಲ್ಲ, ಹಾಗೆ ಬೆಲ್ಲನ ಚೆನ್ನಾಗಿ ಘಮ ಬರೋವರೆಗೂ ಕರಗಿಸ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆಗೆ ಅರ್ಧ ಕೆ ಜಿಯಷ್ಟು ಅಕ್ಕಿ ಹಿಟ್ಟನ್ನು ಅಕ್ಕಿನ ಚೆನ್ನಾಗಿ ತೊಳೆದು ಒಣಗಿಸ್ಕೊಂಡು ನಾನಿಲ್ಲಿ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ಪೌಡ್ರು ನೋಡಿ, ಪೌಡ್ರು ತುಂಬಾ ಚೆನ್ನಾಗಿದೆ. ಈಗ ಇದಕ್ಕೆ ಕರಗಿಸ್ಕೊಂಡಿರುವಂಥ ಬೆಲ್ಲದ ಪಾಕನ ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ದೀಪ ಬರುತ್ತೆ. ಈಗ ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಬೆಲ್ಲ ಸ್ವಲ್ಪ ಬಿಸಿ ಇರೋವಾಗಲೇ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಒಂದು ಸ್ವಲ್ಪ ಪಾಕನ ಸೇರಿಸ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗೆಲ್ಲ ಪಾಕ ಹಾಗೆ ಅಕ್ಕಿ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಟಿದ್ದೀನಿ. ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು, ಹಾಗಾಗಿ ಹಿಟ್ಟನ್ನು ಚೆನ್ನಾಗಿ ನಾದಿದ್ದೀನಿ. ತುಂಬಾ ಸಾಫ್ಟಾಗಿದೆ ದೀಪ, ನೋಡಿ ನೀವು ಗಮನಿಸ್ಬೋದು. ತುಂಬ ಚೆನ್ನಾಗಿ ಬಂತು ದೀಪ. ಈ ದೀಪ ಹೋಗ್ತಾ ಹೋಗ್ತಾ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ದೇವ್ರಿಗೆ ಆರತಿ ಬೆಳಗದ್ಮೇಲೆ ಇದನ್ನು ಬೇಕಾದರೆ ನಾವು ತೊಂಬಿಟ್ಟನ್ನ ತಿನ್ಬೋದು, ಇಲ್ದಿದ್ರೆ ಹಸುಗೆ ಹಾಕ್ಬೋದು. ಈಗ ತೊಂಬಿಟ್ಟ ದೀಪ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಊರ ಹಬ್ಬಗಳು ಬಂದರೆ ಸಾಕು, ತೊಂಬಿಟ್ಟ ಆರತಿ ದೀಪಗಳು ಹಾಗೆ ಥರ ಥರ ಹೂವಿನ ಅಲಂಕಾರ ಮಾಡಿ ದೀಪಾರತಿ ದೀಪದ ಆರತಿ ಮಾಡ್ತಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನಗದನ್ನು ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಊರ ಹಬ್ಬಗಳು ಬಂದರೆ ನಾನು ಅದನ್ನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ನಮ್ಮ ಏರಿಯಾದಲ್ಲಂತೂ ತುಂಬಾ ಚೆನ್ನಾಗಿ ನಡೆಯುತ್ತೆ. ಅಂದರೆ ಅಮ್ಮನ ಮನೆ ಹತ್ರ ಸಾರಕ್ಕಿ ಊರ ಹಬ್ಬ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ನಡೆಯುತ್ತೆ. ನಾವು ಅದನ್ನಂತೂ ಮಿಸ್ ಮಾಡ್ತಾನೆ ಇರಲಿಲ್ಲ. ಅದು ನೋಡೋಕೆ ಚಂದ ಅನ್ಸೋದು.
ನಾನಂತೂ ಊರು.
ಊರ ಹಬ್ಬಗಳನ್ನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ನಿಮ್ಮ ಏರಿಯಾದಲ್ಲಿ ನಿಮ್ಮೂರಲ್ಲೆಲ್ಲ ಊರ ಹಬ್ಬಗಳು ಹೇಗೆ ನಡೀತಿದೆ ಕಮೆಂಟ್ ಮೂಲಕ ತಿಳಿಸಿ. ಈಗ ದೀಪ ಎಲ್ಲ ರೆಡಿ ಆಯಿತು. ಈಗ ರೆಡಿ ಆಗಕ್ಕೆ ಬಂದಿದ್ದೀನಿ. ಹಾಯ್ ಎಲ್ರಿಗೂ. ಇವತ್ತು ಯಾವ ಸ್ಯಾರಿ ಉಡ್ತಾ ಇದ್ದೀನಿ, ಯಾವ ಜ್ಯುವೆಲ್ರಿ ವೇರ್ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ಸ್ಯಾರಿ ಉಡ್ತಾ ಇದ್ದೀನಿ ಅಂಥೇಳಿ. ನೋಡಿ, purple colour Banaras crepe sari. Sari quality ಅಂತೂ ತುಂಬಾ ಚೆನ್ನಾಗಿದೆ. ಈ ಸ್ಯಾರಿನ ಯುನೀಕ್ ವಸ್ತ್ರಮ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ತರಿಸ್ಕೊಂಡೆ. ಇವ್ರ ಹತ್ರ ರೀಸನಬಲ್ ಆಗಿರೋ ಸ್ಯಾರಿ, ಕ್ವಾಲಿಟಿ ಇರುವಂಥ ಸ್ಯಾರಿ ಡ್ರೆಸ್ಗಳು ಸಿಗುತ್ತೆ. ನಿಮಗೂ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಇವ್ರ ಪೇಜ್ನ ಡೀಟೇಲ್ಸ್ನ ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ blouse contrast cream colour blouse, simple ಆಗಿರುವಂಥ ಬ್ಲೌಸ್ ವೇರ್ ಮಾಡ್ತಾಯಿದ್ದೀನಿ. ಜ್ಯುವೆಲ್ರಿ ಋತ್ವಿ ರೀಗಲ್ಸ್ ಅನ್ನೋ ಜ್ಯುವೆಲ್ರಿನ ವೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಕೂಡ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಪ್ರೀಮಿಯಂ ಕ್ವಾಲಿಟಿ ಜ್ಯುವೆಲ್ರಿ ಸಿಗುತ್ತೆ ಇವ್ರ ಹತ್ರ, ತುಂಬಾ ರೀಸನಬಲ್ ಪ್ರೈಸಲ್ಲಿರುತ್ತೆ. ಕ್ವಾಲಿಟಿ ಅಂತೂ ತುಂಬ ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಬೈ ಮಾಡೋ ಇಂಟ್ರೆಸ್ಟ್ ಇದ್ದರೆ ಇವ್ರ ಪೇಜ್ ಡೀಟೇಲ್ಸ್ನು ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ. ಹಾಗೆ ಕಾಂಬಿನೇಷನ್ ಆಗಿ ನಾನು ಕ್ರೀಮ್ ಹಾಗೆ ಪರ್ಪಲ್ ಕಲರ್ ಬ್ಯಾಂಗಲ್ಸ್ನ ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ.
ಇಯರಿಂಗ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ನನಗಂತೂ ಈ ಜುವೆಲ್ರಿ ತುಂಬಾ ಇಷ್ಟ ಆಯಿತು, ಹಾಗಾಗಿ ಇದನ್ನೇ ತರಿಸ್ಕೊಂಡೆ. ಈ ಜುವೆಲ್ರಿ ಎಲ್ಲ ಸ್ಯಾರಿ ಮೇಲೂ ಬ್ಲೂ, ಗ್ರೀನ್, ಯೆಲ್ಲೋ ಎಲ್ಲ ಸ್ಯಾರಿ ಮೇಲೂ ಈ ಹೈಲೈಟಾಗಿ ಕಾಣಿಸುತ್ತೆ. ನೋಡಿ ಸರ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಬ್ಯಾಂಗಲ್ಸ್ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಫೈನಲಿ ಆಲ್ಮೋಸ್ಟ್ ರೆಡಿ ಆಗೋದೆ. ಒಂದು ಸಣ್ಣದಾಗಿ ಒಂದು ಸಣ್ಣ ನೆಕ್ಲೆಸ್ ಹಾಕ್ಕೊಂಡೆ, ಯಾಕೋ ತುಂಬ ಹೆವಿ ಅನ್ನಿಸ್ಬಿಡ್ತು, ಹಾಗಾಗಿ ಅದನ್ನು ತೆಗೆದುಬಿಟ್ಟೆ. ಈಗ ಪರ್ಪಲ್ ಕಲರೇ ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ. ಸೊ ಈಗ ಸ್ವಲ್ಪ ಲೈಟಾಗಿ ಲೈಟಾಗೆಲ್ಲ ಸ್ವಲ್ಪ ಜಾಸ್ತಿನೇ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ. ಸೊ ಕುಂಕುಮ ಇಲ್ದಿರ ನಾನು ಹೊರಗಡೆ ಹೋಗೋದೇ ಇಲ್ಲ. ಕುಂಕುಮ ಫೈನಲ್ ಟಚ್ಗೆ ಅರಿಶಿನ ಕುಂಕುಮ ಹಚ್ಕೊಂಡ್ರೇ ನನ್ನ ಮುಖಕ್ಕೊಂಥರ ಕಳೆ, ಹಾಗಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ. ಫೈನಲಿ ರೆಡಿ ಆಗೋದೆ. ಹೇಗೆ ಕಾಣಿಸ್ತಿದ್ದೀನಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಸೀರೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ನೆರಿಗೆಗಳಂತೂ ತುಂಬಾ ಚೆನ್ನಾಗಿ ಕುತ್ಕೊಂಡಿದೆ. ನನಗಂತೂ ಸೀರೆ ಕೂಡ ತುಂಬಾ ಇಷ್ಟ ಆಯಿತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀನಂತ ನಾನು ಅಂದ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಂತ ತಪ್ಪದಿರ ಕಮೆಂಟ್ ಮೂಲಕ ತಿಳಿಸಿ. ಈಗ ಊರ ಹಬ್ಬಕ್ಕೆ ಹೊರಡೋ ಅಂಥ ಸಮಯ, ಟೈಮು ಹನ್ನೆರಡುವರೆ ಆಗೋಗ್ತಾ ಇದೆ. ಈಗ ಹೊರಡ್ತಾ ಇದ್ದೀನಿ. ನಾನು ಹೋಗೋ ಅಷ್ಟರಲ್ಲಿ ಒನ್ ಅವರ್ ಆಗುತ್ತೋ ಏನೋ. ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳಲಿಲ್ಲ ಅಲ್ಲ ನಿಮ್ಮ ಜೊತೆಗೆ, ಗೊರಗುಂಟೆ ಪಾಳ್ಯಕ್ಕೆ ಹೊರಟಿದ್ದೀನಿ. ಬನ್ನಿ ಈಗ ಜೊತೆಗೆ ಹೋಗೋಣ. ಈಗ ನಮ್ಮ ಏರಿಯಾದಲ್ಲಂತೂ ಹೆವಿ ಟ್ರಾಫಿಕ್ ಇರುತ್ತೆ. ಫೈನಲಿ ರೀಚ್ ಆಗೋದ್ವಿ ಗೊರಗುಂಟೆ ಪಾಳ್ಯ. ಫಸ್ಟ್ ಟೈಮ್ ಬಂದಿದ್ದೀನಿ ಇಲ್ಲಿಗೆ ನಾನು. ಸೊ ರೀಚ್ ಆದ್ವಿ. ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಇವರೆಲ್ಲ ಬಂದು ನನ್ನ ಜೊತೆ ರೀಲ್ಸ್ ಮಾಡ್ತಿದ್ದಂಥ ನನ್ನ ರೀಲ್ಸ್ ಫ್ರೆಂಡ್ಸ್ಗಳು. ಸೊ ಈಗ ತುಂಬಾ ಚೆನ್ನಾಗಿ ಫ್ರೆಂಡ್ಸ್ ಆಗೋಗಿದ್ದಾರೆ. ಸೊ ನಾನಿವತ್ತು ಬಂದಿರೋದು ಭಾರತಿ ಮನೆಗೆ. ಭಾರತಿ ಮನೆಯಲ್ಲಿ ಊರ ಹಬ್ಬ ಮಾಡ್ತಾ ಇರೋದು. ತುಂಬಾ ಪ್ರೀತಿಯಿಂದ ಎರಡೆರಡು ಸಾರಿ ಫೋನ್ ಮಾಡಿ ಅಕ್ಕ ಬನ್ನಿ ಬನ್ನಿ ಅಕ್ಕ ಬರ್ತಿದ್ದೀರಾ ಅಲ್ವಾ ಅಂತ ಎಲ್ಲ ಹೇಳಿ ತುಂಬಾ ಕಾಲ್ ಮಾಡಿ ತುಂಬ ಪ್ರೀತಿಯಿಂದ ಕರೆಸ್ಕೊಂಡ್ಲು. ಹಾಗಾಗಿ ನಾನು ಹೋಗದೆ ಇರೋಕ್ಕಾಗಲೇ ಇಲ್ಲ. ಅದರಲ್ಲೂ ಊರ ಹಬ್ಬ ಅಂದರೆ ಬಿಡ್ತೀನ, ಅದರಲ್ಲೂ ನಾನ್ ವೆಜ್ ಊಟ ಅಂತೂ ಅಂದರೂ ಇನ್ನೂ ಬಿಡೋದಿಲ್ಲ. ಸರಿ ಅಂತೇಳಿ ಖಂಡಿತ ಹೊರಟೆ. ಹೋಗಿ ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಮಾತಾಡಿಸ್ಕೊಂಡು ಅಲ್ಲಿಂದ ನಾನು ಇಲ್ಲಿಂದಾನೇ ತೊಂಬಿಟ್ಟು ಆರತಿ ರೆಡಿ ಮಾಡ್ಕೊಂಡು ಹೋಗಿದ್ನಲ್ಲ, ದೇವರಿಗೆಲ್ಲ ದೇವ್ರಿಗೂ ಕೂಡ ಆರತಿ ಮಾಡಿದೆ. ಮೊದಲಿಗೆ ಮುನೇಶ್ವರ ಸ್ವಾಮಿಯಿಂದ ಆರಂಭ ಆಯಿತು. ಆಮೇಲಕ್ಕೆ ಸುಮಾರು ದೇವರು, ಒಂಬತ್ತು ದೇವ್ರುಗಳನ್ನ ತರಿಸಿದ್ರು. ತುಂಬಾ ಚೆನ್ನಾಗಿ ಅಲಂಕಾರಗಳು ಮಾಡಿದರು ದೇವಿಗೆ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಅನ್ನಿಸ್ತು. ಸರ್ಕಲ್ ಮಾರಮ್ಮ, ಹಾಗೆ ಬಂಡಿ ಮಾಕಾಳಮ್ಮ, ಸುಮಾರು ದೇವ್ರುಗಳಿತ್ತು. ಎಲ್ಲ ದೇವ್ರುಗಳಿಗೂ ಕೂಡ ಮನಸ್ಫೂರ್ತಿಯಿಂದ ನಾನು ಬೇಡಿಕೊಂಡು ಆರತಿ ಮಾಡಿದೆ. ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನೀಡ್ಸಮ್ಮ ಅಂಥೇಳಿ ದೇವಿಗೆಲ್ಲ ಆರತಿ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಪೂಜಮ್ಮ ಹಾಗೂ ದಾಳಮ್ಮ, ಇದು ಬಂದು ಭಾರತಿಯವ್ರ ಮನೆ ದೇವರಂತೆ.
ಸೊ ಇಲ್ಲಿ ಕೂಡ ಪೂಜೆ ಎಲ್ಲ ಮಾಡಿಸಿದ್ವಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ದರ್ಶನ ಕೂಡ ತುಂಬ ಚೆನ್ನಾಗಿ ಸಿಕ್ತು ಎಲ್ಲ ದೇವ್ರುಗಳ್ದು ಕೂಡ. ಅದಾದಮೇಲೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಎಲ್ಲರನ್ನೂ ಸ್ವಲ್ಪ ಫೋಟೋಸು ಅದು ಇದು ಇದ್ದೇ ಇರುತ್ತಲ್ಲ, ಫೋಟೋಸ್ ಎಲ್ಲ ತಗೊಂಡ್ವಿ ಎಲ್ಲರೂ. ಆಮೇಲೆ ಎಲ್ಲರ ಕೈನಲ್ಲೂ ಕೂಡ ಆರತಿ ಮಾಡಿಸಿಸ್ದೆ. ಸೊ ಎಲ್ಲರೂ ಕೂಡ ಜೊತೆಗೆ ಸೇರ್ಕೊಂಡು ಆರತಿ ಮಾಡಿದ್ವಿ. ಒಂದು ಫ್ಯಾಮಿಲಿ ಅನ್ನಿಸ್ತು, ತುಂಬಾ ಖುಷಿ ಖುಷಿ ಅನ್ನಿಸ್ತಾ ಇತ್ತು. ಆರತಿ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಸ್ವಲ್ಪ ಫೋಟೋಶೂಟ್ ಮತ್ತೆ ಸ್ಟಾರ್ಟ್ ಆಯಿತು. ಎಲ್ಲಿ ಹೋದರೂ ಕೂಡ ಈ ಫೋಟೋ ಹುಚ್ಚು, ವಿಡಿಯೋ ಹುಚ್ಚು ಅಂತೂ ಬಿಡಲ್ಲ ಅಲ್ವಾ. ನನ್ನ ರೀಲ್ ಮಗ ದೇವ್, ಸೊ ದೇವ್ ಕೂಡ ಬಂದಿದ್ದ. ಸೊ ಎಲ್ಲೇ ಹೋದರೂ ಕೂಡ ಇತ್ತೀಚೆಗೆ ದೇವ್ ಬರ್ತಾನೆ, ಯಾಕೆಂದರೆ ವಿಡಿಯೋ ಮಾಡೋದೆಲ್ಲ ದೇವೇ ಹೆಚ್ಚಾಗಿ, ಹಾಗಾಗಿ ದೇವ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಫ್ರೀ ಇದ್ದಾಗೆಲ್ಲ ಬರ್ತಾನೆ. ಆಮೇಲೆ ಇದ್ದೇ ಇದೆಯಲ್ಲ ನಮ್ಮ ಟಮಟೆ ಸೌಂಡ್ ಅಂತೂ ನಾವು ಬಿಡೋದೇ ಇಲ್ಲ. ಒಂದೊಳ್ಳೆ ಸ್ಟೆಪ್ಸ್ ಎಲ್ಲರೂ ಹಾಕ್ತಾಯಿದ್ರು. ಫೋಟೋಸ್ ಎಲ್ಲ ಆದಮೇಲೆ ನಾನು ಸೈಲೆಂಟಾಗಿ ಒಂದು ಕಡೆ ನಿಂತ್ಕೊಂಡಿದ್ದೆ. ಮೊದಲೇ ನನಗೆ ಡ್ಯಾನ್ಸ್ ಬರಲ್ವಲ್ಲ, ನಿಮಗೆ ಗೊತ್ತೇ ಗೊತ್ತಿದೆಯಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೆ. ಅದ್ರ ಜೊತೇಲಿರೋರು ಯಾರು ಕೂಡ ಬಿಡಲೇ ಇಲ್ಲ, ಬನ್ನಿ ಬನ್ನಿ ಅಂಥೇಳಿ ಹಠ ಮಾಡಿದ್ರಿಂದ ಸುಮ್ಮನೆ ಹೋಗಿ ಏನು ಬರುತ್ತೋ ಅದನ್ನು ಮಾಡಿದೆ. ಆಮೇಲೆ ಸೈಲೆಂಟಾಗಿ ಹೋಗಿ ಸೈಡಲ್ಲಿ ನಿಂತ್ಕೊಂಡ್ಬಿಟ್ಟೆ. ಅವರೆಲ್ಲ ತುಂಬಾ ಜೋಶಿಂದ ಡ್ಯಾನ್ಸ್ ಮಾಡ್ತಾಯಿದ್ರು. ತುಂಬಾ ಖುಷಿ ಅನ್ನಿಸ್ತು, ಒಂದೊಳ್ಳೆ ಹ್ಯಾಪಿ ಮೂಮೆಂಟ್ ಅನ್ನಿಸ್ತು. ತುಂಬ ತುಂಬ ಖುಷಿ ಅನ್ನಿಸ್ತು ನನಗಂತೂ. ತುಂಬಾ ಎಂಜಾಯ್ ಮಾಡಿದೆ ನಾನು ಕೂಡ. ಸೊ ಫಸ್ಟ್ ಟೈಮ್ ನಾನು ಪಬ್ಲಿಕ್ನಲ್ಲಿ ಈ ಥರ ಒಂದು ಡ್ಯಾನ್ಸ್ ಅಂತ ಮಾಡಿದ್ದು, ತುಂಬಾ ನರ್ವಸ್ ಫೀಲ್ ಆಗ್ತಾಯಿತ್ತು. ಆಮೇಲೆ ಭಾರತಿ ಬಂದು ಅಂತೇಳಿ ಕೊಟ್ಟರು, ಬೇಡ ಅಂಥೇಳಿ ತುಂಬಾ ಹೇಳಿದೆ, ಆದರೂ ಕೂಡ ತುಂಬ ಬಲವಂತ ಮಾಡಿ ಕೊಟ್ಟಳು.
ಗೌರವ ಕಾಣಿಕೆ.
ತುಂಬಾ ಖುಷಿ ಅನ್ನಿಸ್ತು. ಇದೆಲ್ಲ ಸಿಕ್ಕಿದ್ದು ನಿಮ್ಮಿಂದ, ನಿಮ್ಮ ಪ್ರೀತಿ ವಿಶ್ವಾಸದಿಂದ. ಇದಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿ. ಇದನ್ನೆಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿಂದ ಹೊರಟ್ವಿ, ಬಂದು ಒಂದೊಳ್ಳೆ ನಾನ್ ವೆಜ್ ಊಟ ಹೊಟ್ಟೆ ತುಂಬ ಮಾಡಿದ್ವಿ. ಸುಮಾರು ಜನ ದೇವ್ರ ಪೂಜೆನಲ್ಲಿ ಅಥವಾ ಊರ ಹಬ್ಬದಲ್ಲಿ ನಾನ್ ವೆಜ್ ತಿಂತೀರಾ ಅಂತ ಕೇಳಿದ್ರಿ. ಹೌದು, ನಮ್ಮ ಕಡೆ ಊರ ಹಬ್ಬಗಳಲ್ಲಿ ಹೆಚ್ಚಾಗಿ ನಾನ್ ವೆಜ್ಜೇ ಮಾಡ್ತೀವಿ. ದೇವ್ರಿಗೆ ಬಲಿ ಕೊಡೋಕ್ಕೆ ಕುರಿ ಮೇಕೆಗಳನ್ನೇ ನಾವು ಬಲಿ ಕೊಡೋದು. ಸೊ ಮನೆಯವರು ಊರಿನವರು ಎಲ್ಲರೂ ಕೂಡ ಬಂದು ಊಟ ಮಾಡ್ಬೋದು, ಹೀಗಿರುತ್ತೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಒಂದಷ್ಟು ರೀಲ್ಸು.
ಫೋಟೋಸ್ ಎಲ್ಲ ತಗೊಂಡ್ವಿ. ಅದಾದ ನಂತರ ಅಲ್ಲಿಂದ ಹೊರಟೆ. ಇದಾಗಿತ್ತು ಬುಧವಾರದ ವ್ಲಾಗು. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much for watching.